ಎಲ್ಲರಿಗೂ ನಮಸ್ತೆ. Shree Agamya YouTube channel ಗೆ ಪ್ರೀತಿಯ ಸ್ವಾಗತ. ಕೃಷ್ಣಾಯ ಕೃಷ್ಣಾಯ ವಾಸುದೇವಾಯ ಹರೇ ಶ್ರೀನಿವಾಸಾಯ ಮಾಧವಾಯ ಗೋವಿಂದಾಯ ನಮೋಸ್ತುತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ಗುರು ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳುವೆ. ಮಂತ್ರಾಲಯದ ಗುರುಸಾರ್ವಭೌಮರ ಪಾದಾರವಿಂದಗಳಿಗೆ ನಮಿಸುತ್ತಾ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಗುರುರಾಯರ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಸದಾ ಕಾಲಕ್ಕೂ ಇರಲಿ. ಸ್ನೇಹಿತರೆ, ನಾವೆಲ್ಲರೂ ಈ ಬದುಕಿನ ಬಂಡಿಯನ್ನು ಸಾಗಿಸಲು ಯಾವುದಾದರೂ ಪ್ರತಿದಿನ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಯಾಕೆ ಅಂದರೆ ಈ ಜೀವನವನ್ನು ಸಾಗಿಸ್ಬೇಕಲ್ವಾ? ಹಾಗಾಗಿ ನಾವು ಯಾವುದಾದ್ರೂ ಕೆಲಸಗಳನ್ನು ಮಾಡ್ತಾನೇ ಇರ್ತೀವಿ. ಹಾಗೆ ಆ ಕೆಲಸದಿಂದ ಆಯಾಸಗೊಳ್ತೀವಿ. ತದನಂತರ ಕೆಲಸಗಳನ್ನೆಲ್ಲ ಪ್ರತಿದಿನ ಹೊರಗಡೆ ಕೆಲಸ ಮಾಡಿದ ಮೇಲೆ ಮನೆಗೆ ಹಿಂದಿರುಗ್ತೀವಲ್ವಾ? ಮನೆಗೆ ಹಿಂದಿರುಗಿದ ಮೇಲೆ ರಾತ್ರಿಯ ವೇಳೆ ಊಟವನ್ನು ಸಹ ಮುಗಿಸ್ತೀವಿ, ನಿದ್ರೆ ಮಾಡೋಣ ಅಂತ ಹೋಗ್ತೀವಿ. ಹಾಗೆ ಒಂದೊಮ್ಮೆ ಸರಿಯಾಗಿ ರಾತ್ರಿ ನಿದ್ರೆ ಬರೋದಿಲ್ಲ. ನಿದ್ರೆ ಬಂದರೂ ಕೆಟ್ಟ ಕೆಟ್ಟ ಕನಸುಗಳು ಬರೋದು, ಭಯವಾಗುವುದು. ಹಾಗೆ ಹಾಸಿಗೆಯಲ್ಲೇ ನಿದ್ರೆ ಬರ್ತಾ ಇಲ್ವಲ್ಲ ಅಂತ ಹೊರಳಾಡಿ ಹೊರಳಾಡಿ ಯೋಚನೆ ಸಹ ಮಾಡ್ತಾ ಇರ್ತೀವಿ. ಅದಕ್ಕಾಗಿ ಈ ಒಂದು ದಿವ್ಯವಾದ ಮಂತ್ರವನ್ನು ರಾತ್ರಿ ಮಲಗುವ ಮುನ್ನ ಹೇಳಿಕೊಂಡು ಮಲ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗ್ಲೂ ಯಾವ ರೀತಿಯಲ್ಲೂ ಸಹ ಭಯವಾಗುವುದಿಲ್ಲ, ದುಸ್ವಪ್ನಗಳು ಸಹ ಬರುವುದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ನೀವು ರಾತ್ರಿಯ ವೇಳೆ ಊಟ ಮಾಡಿದ ನಂತರ ನಿಮ್ಮ ಕೈಕಾಲುಗಳನ್ನು ಸ್ವಚ್ಛವಾಗಿ ತೊಳೆದುಕೊಂಡು, ಅಂದರೆ ನೀವೇನಾದರೂ ಇವಾಗ ಹೊರಗಡೆ ಹೋಗಿ ಬಂದಿರ್ತೀರ ಅಂದ್ಕೊಳ್ಳಿ, ನಿಮ್ಮ ಕಾಲುಗಳನ್ನು ಸ್ವಚ್ಛವಾಗಿ ತೊಳೆದುಕೊಳ್ಳಿ ಸ್ನೇಹಿತರೆ. ಅಂದರೆ ಅದರಲ್ಲೂ ನಿಮ್ಮ ಕಾಲುಗಳ ಹಿಮ್ಮಡಿಯ ಭಾಗವನ್ನಂತೂ ಚೆನ್ನಾಗಿ ತೊಳೆದುಕೊಳ್ಳಿ ಸ್ನೇಹಿತರೆ. ಇನ್ನೇನು ನೀವು ರಾತ್ರಿಯ ವೇಳೆ ಊಟ ಮುಗಿಸಿ ಹಾಸಿಗೆಯಲ್ಲಿ ಮಲ್ಕೊಳ್ಳೋಕೆ ಹೋಗ್ತಾ ಇದ್ದೀರಾ ಅಂದಾಗ ಈ ಒಂದು ದಿವ್ಯವಾದ ಮಂತ್ರವನ್ನು 3 ಬಾರಿ, 5 ಬಾರಿ ಅಥವಾ 9 ಬಾರಿ ಅಥವಾ 11 ಬಾರಿ, ನಿಮಗೆ ಎಷ್ಟು ಬಾರಿ ಆದರೂ ಹೇಳ್ಕೋಬೋದು. ಆದರೆ ಇಷ್ಟು ಸಂಖ್ಯೆಯಲ್ಲಾದರೂ ಹೇಳ್ಕೊಳ್ಳಿ. ಈ ಸ್ತೋತ್ರವನ್ನು ಹೇಳಿಕೊಂಡು ಮಲಗಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಮೊದಲ ಬಾರಿ ನೀವು ಈ ಸ್ತೋತ್ರವನ್ನು ಹೇಳಲು ಶುರು ಮಾಡಿದಾಗ ಸ್ನೇಹಿತರೆ, ಮತ್ತಷ್ಟು ವಿಚಿತ್ರವಾದ ಕನಸುಗಳು ಬರ್ಬೋದು, ಭಯವಾಗ್ಬೋದು, ನಿದ್ರೆನೂ ಸಹ ಬರದೇ ಇರ್ಬೋದು. ಹಾಗಂತ ನೀವು ಪ್ರತಿದಿನ ರಾತ್ರಿ ಈ ಸ್ತೋತ್ರವನ್ನು ಹೇಳಿಕೊಳ್ಳೋದನ್ನು ಮರಿಬೇಡಿ. ಯಾಕೆ ಅಂದರೆ ಈ ಸ್ತೋತ್ರವನ್ನು ನೀವು ಹೇಳುತ್ತಾ ಮಲಗಿದಾಗ ಅದು ನಿಮ್ಮಲ್ಲಿರುವ ಹಾಗೂ ನಿಮ್ಮ ಸುತ್ತಮುತ್ತಲಿರುವ ಹಾಗೂ ನಿಮ್ಮ ಯೋಚನೆಗಳಲ್ಲಿರುವ ನಕಾರಾತ್ಮಕತೆಯನ್ನು ತೆಗೆದು ಹಾಕ್ತಾ ಇರುತ್ತೆ. ಹಾಗೆ ಕೆಟ್ಟ ಕೆಟ್ಟ ಸ್ವಪ್ನಗಳು ಬರುವುದನ್ನು ಸಹ ಇದು ತಡೆಯುತ್ತೆ. ಯಾಕೆ ಅಂದರೆ ಈ ಸ್ತೋತ್ರದ ಪ್ರಭಾವ ಕೆಲಸ ಮಾಡಲು ಶುರು ಮಾಡಿರುತ್ತದೆ ಸ್ನೇಹಿತರೆ. ಹಾಗಾಗಿ ನೀವು ಮೊದಮೊದಲು ನಿಮಗೆ ಈ ಥರ ಅನಿಸಿದ್ರೂ ಸಹ ಪ್ರತಿದಿನ ರಾತ್ರಿ ಈ ಸ್ತೋತ್ರವನ್ನು ಹೇಳ್ಕೊಳ್ಳೋದನ್ನು ಮರಿಬೇಡಿ. ನಿಮಗೆ ಒಳ್ಳೆಯ ನಿದ್ರೆನೂ ಬರುತ್ತದೆ, ಒಳ್ಳೆಯ ಕನಸುಗಳು ಸಹ ಬರುತ್ತದೆ. ಹಾಗೆ ಮರುದಿನವೂ ಸಹ ನಿಮಗೆ ಚೆನ್ನಾಗಿ ಕೆಲಸವೂ ಸಹ ನಡೆಯುತ್ತದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಸ್ತೋತ್ರವನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಬರೆದು ಹಾಕಿರ್ತೀನಿ, ನೋಡ್ಕೊಳ್ಳಿ. ಈ ಸ್ತೋತ್ರ ಬಂದು ಹೀಗಿದೆ ಸ್ನೇಹಿತರೆ: ರಾಮಂ ಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನೇಯ ಸ್ಮರೇ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ. ಅಂದರೆ ರಾಮದೇವರನ್ನು, ಹನುಮದೇವರನ್ನು, ಹಾಗೆ ಸುಬ್ರಹ್ಮಣ್ಯ ದೇವರನ್ನು, ಗರುಡ ದೇವರನ್ನು, ಭೀಮಸೇನರನ್ನು ಸ್ಮರಣೆ ಮಾಡಿಕೊಂಡು ಮಲಗುತ್ತಿರುವೆ. ನನಗೆ ಯಾವುದೇ ರೀತಿಯಲ್ಲೂ ಕೆಟ್ಟ ಕೆಟ್ಟ ಕನಸುಗಳು ಬರಬಾರದು, ಒಳ್ಳೆಯ ನಿದ್ರೆ ಬರಬೇಕು, ಇಷ್ಟು ದೇವರುಗಳ ಅನುಗ್ರಹವಿರಬೇಕು ಎಂದು ಹೇಳಿಕೊಳ್ಳುವ ಅರ್ಥವಾಗಿದೆ ಸ್ನೇಹಿತರೆ. ಈ ಸ್ತೋತ್ರವನ್ನು ಹೇಳಿಕೊಂಡು ಮಲಗುವುದರ ಜೊತೆಗೆ ಸ್ನೇಹಿತರೆ, ಶ್ರೀ ರಾಘವೇಂದ್ರಾಯ ನಮಃ ಎಂದು ಗುರುರಾಯರ ಸ್ಮರಣೆ ಮಾಡಿಕೊಂಡು ಸಹ ಮಲಗಿ ಸ್ನೇಹಿತರೆ, ಎಲ್ಲವೂ ನಿಮಗೆ ಒಳ್ಳೆಯದಾಗುತ್ತದೆ. ಶುಭವಾಗಲಿ.